ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬನ್ನಿ, ತುಂಬ ಜನ ಕಮೆಂಟ್ ಸೆಕ್ಷನ್ ಆಲ್ರೆಡಿ ಕೇಳ್ತಿದ್ರಿ, ಮೇಡಮ್ ನನ್ನ ಹೆಸರು ಬಂದಿಲ್ಲ, ನನ್ನ ಲೆಟರ್ ಇನ್ನೂ ಪ್ರೋಗ್ರಾಮ್ ಮಾಡಿಲ್ಲ ನೀವು, two thousand twenty five start ಆಗಿಬಿಟ್ಟಿದೆ ಅಂತ ಹೇಳಿ. ಹೌದು, ಪ್ರತಿಯೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಸ್ವಲ್ಪ ಸಮಯ ತಡವಾಯಿತು, ಬಟ್ ಸ್ಟಿಲ್ ನಿಮ್ಮ ಒಂದು ಅಭಿಮಾನಕ್ಕೆ ಖಂಡಿತ ನನ್ನ ಕಾರ್ಯಕ್ರಮಗಳು ಪ್ರತಿಯೊಂದು ನಾನು ನಿಮಗೆ ನಡೆಸ್ಕೊಡ್ತೀನಿ. G ಅನ್ನೋ ಅಕ್ಷರದಲ್ಲಿ ಹುಟ್ಟಿರೋಂಥವ್ರ ಬಗ್ಗೆ ಗಗನ್, ಗೌತಮ್, ಗಾಯತ್ರಿ, ಗೀತಾ, ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವಾ, ಎಷ್ಟೊಂದು ಹೆಸರಿದೆ G ಅನ್ನೋ ಅಕ್ಷರದಲ್ಲಿ. G ಅನ್ನೋ ಅಕ್ಷರ ನಿಮ್ಮ ಹೆಸರಾಗಿತ್ತು ಅಂದರೆ ಈ ಪ್ರೋಗ್ರಾಮ್ ಖಂಡಿತ ನಿಮಗೋಸ್ಕರ. ಸೊ ಇಲ್ಲಿ ಯಾವುದೇ ರೀತಿಯಾದ ರಾಶಿ, ನಕ್ಷತ್ರ ಅಥವಾ ಯಾವುದೇ ರೀತಿಯಾದ ಒಂದು ಬೇರೆ ಬೇರೆ ಅಂದರೆ ಯಾವ ಗ್ರಹದಲ್ಲಿ ಬರುತ್ತೆ, ಯಾವ ಟ್ರಾನ್ಸಿಟ್ಸ್ ನಡೆಯುತ್ತೆ, ಯಾವುದೇ ರಾಶಿಯವರಾಗಿರಲಿ ನೀವು, ಯಾವುದೇ ನಕ್ಷತ್ರದವರಾಗಿರಲಿ, ನಿಮ್ಮ ಹೆಸರು G ಅನ್ನೋ ಅಕ್ಷರದಿಂದ ಸ್ಟಾರ್ಟ್ ಆಗ್ತಾ ಇದ್ರೆ ಈ ಕಾರ್ಯಕ್ರಮ ನಿಮಗೋಸ್ಕರ. G ನಾವು ಬರೆಯುವಾಗ ಹೇಗೆ ಬರಿತೀವಿ, ಒಂದು ರೀತಿಯಲ್ಲಿ ಸಿ ರೀತಿಯಲ್ಲಿ ಬರಿತೀವಿ, ಫಾರ್ವರ್ಡಿಂಗ್ ಆಗಿರುತ್ತೆ. ಮತ್ತೆ G ಅನ್ನೋ ಅಕ್ಷರ ಯಾವಾಗ್ಲೂ ಒಂದು ಸ್ಪಿರಿಚುವಲ್ ಆಸ್ಪೆಕ್ಟ್ನ ಅಟ್ರಾಕ್ಟ್ ಮಾಡುತ್ತೆ. ಸೊ ಆ ಒಂದು ಸಿ ಅಂತ ಅಂದರೆ ಒಂದು ಕೌಟುಂಬಿಕ ಕಂಪ್ಲೀಟ್ ಅಂತ ಹೇಳಿ. ಈವನ್ G ಅನ್ನೋ ಅಕ್ಷರದವರು ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಪರ್ಸನಾಲಿಟೀಸ್ ಆಗಿರ್ತಾರೆ. ಸೊ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬರೋಣ, ಬಟ್ ಸ್ವಲ್ಪ ಕ್ಯಾರೆಕ್ಟರಿಸ್ಟಿಕ್ಸ್ ತಿಳ್ಕೊಳ್ಳೋಣ. G ಅನ್ನೋ ಅಕ್ಷರ ನೀವು ಹೆಸರಿಟ್ಕೊಂಡಾಗ ಯಾವ ರೀತಿಯಾದ ಒಂದು ಪರ್ಸೆಪ್ಷನ್ ಬರುತ್ತೆ ಅಂತ ಹೇಳಿ. ಸೊ ಕೌಟುಂಬಿಕವಾಗಿರುವಂಥದ್ದು, ಕಂಪ್ಲೀಟ್ ಆಗಿರುವಂಥದ್ದು ಅಂದರೆ ಸಿ ಅಂತ ಬಂದಾಗ ಹೇಗೆ ನಾವು ಸ್ಮೈಲಿಂಗ್ ಅನ್ನುವಂಥ ಒಂದು ಕೊಡ್ತೀವಿ, ಅದೇ ರೀತಿಯಲ್ಲಿ G ಅವರು ಅಷ್ಟೇ ಎವರ್ ಸ್ಮೈಲಿಂಗ್ ಆಗಿರ್ತಾರೆ, ಯಾವಾಗಲೂ ನಗ್ನಗ್ತಾ ಇರ್ತಾರೆ. ಕಷ್ಟಗಳು ಬಂದರೂ ಸಹ ತುಂಬ ನಗ್ನಗ್ತವಾಗಿ ಸ್ವೀಕರಿಸ್ತಾರೆ, ತುಂಬಾ ಪೇಷನ್ಸ್ ಆಗಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಬೇರೆ ಕೆಲವೊಂದು ನಕ್ಷತ್ರಗಳು ಅಥವಾ ಬೇರೆ ಕೆಲವೊಂದು ಲೆಟರ್ಸ್ನ ನೋಡ್ಬೋದು ನೀವು, ತುಂಬ ಕೋಪ ಕೋಪ ಏನೋ ಒಂದು ಸ್ವಲ್ಪ ಕಷ್ಟ ಬಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ತಡ್ಕೊಳಕ್ಕಾಗಲ್ಲ. ಮನೇಲಿ ಒಂಚೂರು ಆ ಕಡೆ ಈ ಕಡೆ ಆಯಿತು ಕೋಪ ಬರುತ್ತೆ, ಜಗಳ ಮಾಡ್ತಾರೆ. ಬಟ್ G ತುಂಬ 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 ಸೌಮ್ಯ ಸ್ವಾಭಾವಿಕವಾಗಿರೋಂಥವ್ರು ನೀವಾಗಿರಬಹುದು, ನೀವು ನೋಡ್ತಾ ಇರೋಂಥವ್ರಾಗಿರಬಹುದು, ನಿಮ್ಮ ಫ್ರೆಂಡ್ಸ್, ನೇಬರ್ಸ್, ಸಿಬ್ಲಿಂಗ್ಸ್ ಯಾರು ಬೇಕಾದರೂ ಆಗಿರ್ಬೋದು, ನಿಮ್ಮ ಮದುವೆ ಆಗಿರೋಂಥ ಲವ್ ಪಾರ್ಟ್ನರ್ ಯಾರು ಬೇಕಾದರೂ ಆಗಿರ್ಬೋದು. G ವೆರಿ ಸ್ಮೈಲಿಂಗ್ ಆಗಿರೋಂಥ ಒಂದು ಲೆಟರ್ ಇರುವಂಥ ಪರ್ಸೆಪ್ಷನ್ ಬರುತ್ತೆ. ಒಂದು ಸಣ್ಣದಾಗಿ ಒಂದು ಇದು ಮಾಡೋಣ, ಯಾರ್ಯಾರು G ಅನ್ನೋ ಅಕ್ಷರದವ್ರು ನೋಡ್ತಾ ಇದ್ದೀರಾ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಮಾಡಿ, ಅಥವಾ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಇತ್ತು ಅಂದ್ರೂ ಸಹ ಕಾಮೆಂಟ್ ಮಾಡಿ ಅವ್ರ ಹೆಸರನ್ನು. ಸೊ ನನಗೂ ಗೊತ್ತಾಗುತ್ತೆ ಎಷ್ಟು ಜನ G ಅಕ್ಷರದವರು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಅಂತ. ಟೂ ತೌಸಂಡ್ ಟ್ವೆಂಟಿ ಫೈವ್ ವಿಚಾರವಾಗಿ ಹೇಳಬೇಕು ಅಂತಂದರೆ, ಟೂ ತೌಸಂಡ್ ಟ್ವೆಂಟಿ ಫೈವ್ಗಿಂತ ಮುಂಚಿತವಾಗಿ ಇನ್ನೊಂದು ಕೆಲವು ಬೇಸಿಕ್ ಥಿಂಗ್ಸ್ G ಅನ್ನೋ ಅಕ್ಷರದಲ್ಲಿ ನಾವು ಆಲ್ಫಾಬೆಟಿಕಲ್ ಆರ್ಡರ್ ಅಂದರೆ ಇಂಗ್ಲೀಷ್ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೆಯೋಕ್ಕೆ ಹೋದಾಗ G ಅನ್ನೋ ಅಕ್ಷರ ಏಳನೇ ಸಂಖ್ಯೆಗೆ ಬರುತ್ತೆ, ಅಂದರೆ ಏಳನೇ ಪೊಸಿಷನಲ್ಲಿ ಸ್ಟ್ಯಾಂಡ್ ಮಾಡುತ್ತೆ. ಎ ಒಂದು, ಬಿ ಎರಡು, ಸಿ ಮೂರು, ಆ ರೀತಿ ನೋಡಿದ್ರೆ ನಾವು ಏಳು ಅಂತ ಬರೆದಾಗ G ಅನ್ನೋ ಅಕ್ಷರ ಬರುತ್ತೆ. ಸೊ ಏಳು ಕೇತುವಿನ ಒಂದು ಅಧಿಪತ್ಯಕ್ಕೆ ಬರುವಂತಹ ಒಂದು ಸಿಂಬಲ್ ಆಗಿರುತ್ತೆ. ಹಾಗಾಗಿ G ಅಕ್ಷರದವರು ಸ್ಪಿರಿಚುವಲ್ ತುಂಬ ಜಾಸ್ತಿ ಇರುತ್ತೆ, ಸ್ಪಿರಿಚುವಾಲಿಟಿನ ತುಂಬ ಇಷ್ಟಪಡ್ತಾರೆ, ಇಂಟೆಲಿಜೆಂಟ್ ಇರ್ತಾರೆ, ತುಂಬ ತುಂಬ ಇಂಟೆಲಿಜೆಂಟ್ ಇರ್ತಾರೆ. ಏನೇ ಹೇಳಿದ್ರೆ ಇನಿಷಿಯಲ್ ಆಗಿ ಕಷ್ಟಗಳು ಬಂದರೂ ಸಹ ತುಂಬ ಸಮಾಧಾನವಾಗಿ ಅದನ್ನು ಸ್ವೀಕರಿಸ್ತಾರೆ, ಹ್ಯಾಂಡಲ್ ಮಾಡ್ತಾರೆ, ಸಕ್ಕತ್ತಾಗಿ ಹ್ಯಾಂಡಲ್ ಮಾಡ್ತಾರೆ. ಹೇಳ್ತಾರಲ್ಲ, ಏನೇ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದ್ರು ಕೂಡ ಅದನ್ನು ತುಂಬಾ ಟೆಕ್ನಿಕಲ್ ಆಗಿ ಇಂಟೆಲಿಜೆಂಟ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಅದನ್ನು. ಸೊ ಅದೇ ರೀತಿಯಲ್ಲಿ ನಾವು ನ್ಯೂಮರಾಲಜಿ ಪ್ರಕಾರ ನೋಡೋಕೆ ಹೋದ್ರೆ G ಅನ್ನೋ ಅಕ್ಷರ ಮೂರನೇ ಸಂಖ್ಯೆಗೆ ಬರುತ್ತೆ, ಗುರುವಿನ ಒಂದು ಸಂಖ್ಯೆಗೆ ಬರುತ್ತೆ. ಸೊ ಮೂರನೇ ಸಂಖ್ಯೆ ಗುರುವಿಗೆ ಆಧಿಪತ್ಯ ಬರುತ್ತೆ, ನಾಲೆಡ್ಜಬಲ್ ಆಗಿರುವಂತಹ ಒಂದು ಲೆಟರ್ G. ಸೊ ಬೇರೆ ಎಲ್ಲ ಲೆಟರ್ಸ್ಗೂ ಎಲ್ಲ ಲೆಟರ್ಸ್ಗೂ ತನ್ನದೇ ಆದ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ತುಂಬ ನಾಲೆಜಬಲ್ ಪರ್ಸನಾಲಿಟೀಸ್ ಇರ್ತಾರೆ. ಅದು G ಅನ್ನೋ ಅಕ್ಷರದವ್ರು ಏನಾದರೂ ಸ್ಕೂಲು, ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸ್ ಅನ್ನೋದಿದ್ರಂದರೆ ಹೇರಳವಾಗಿ ನಾಲೆಜ್ನ ಶೇರ್ ಮಾಡ್ತಾರೆ. ಯಾವುದೇ ರೀತಿ ನೋಡ್ಬೋದು, ಕೆಲವರು ಹೋಲ್ಡ್ ಮಾಡ್ಕೊಳ್ತಾರೆ ನಾಲೆಜ್ನ, ಹಂಡ್ರೆಡ್ ಪರ್ಸೆಂಟ್ ಕೊಡಲ್ಲ. ಯಾಕೆಂದರೆ ನನಗೆ ಗೊತ್ತಿರೋದು ಅವನು ಗೊತ್ತಾಗ್ಬಿಟ್ರೆ ಅವ್ನು ಫುಲ್ಲು ಟಾಪಿಗೆ ಬಂದ್ಬಿಡ್ತಾನೆ, ನಾನು ಡೌನ್ ಕೊಟ್ಟೋಗ್ತೀನಿ ಅಂತ ಹೇಳಿ. ಬಟ್ G ಅಕ್ಷರದವ್ರು ಯಾವುದೇ ಇದ್ರೂ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಲ್ಲ, ಪ್ರತಿಯೊಂದು ಕೂಡ ನಾಲೆಜ್ ವಿಚಾರದಲ್ಲಿ ಪ್ರತಿಯೊಂದು ಕೂಡ ಶೇರ್ ಮಾಡ್ತಾರೆ. ಸಂಸಾರಿಕ ಸಾಂಸಾರಿಕ ವಿಚಾರಕ್ಕೆ ಬಂದಾಗ ಮಾತ್ರ ಕಂಪ್ಲೀಟ್ ಹೋಲ್ಡಲ್ಲಿ ಇಟ್ಕೊಂಡಿರ್ತಾರೆ. G ಅಕ್ಷರದವರು ಹೋಲ್ಡಲ್ಲಿದ್ದು ಟಾಪಲ್ಲಿದ್ದರೆ, ಅಂದರೆ ಏನೋ ಒಂದು ಮನೆಯನ್ನು ಸ ನಡ್ಸ್ಕೊಳ್ಳೋವಂಥವ್ರು, ಮನೆಯನ್ನು ನೋಡ್ಕೊಳ್ಳೋವಂಥವ್ರು ಇತ್ತು ಅಂತಂದರೆ ಸಂಪೂರ್ಣ ಹಿಡಿತವನ್ನು ಅವರ ಅಂಡರಲ್ಲಿ ಇಟ್ಕೊಂಡು ಸಾಧನೆ ಮಾಡ್ತಾರೆ. ಸೊ ನಾವು ನೋಡಿದ್ವಿ ಆಲ್ರೆಡಿ ಕೇತುವಿನ ಒಂದು ಆಧಿಪತ್ಯ ಮತ್ತು ಆಸ್ಪೆಕ್ಟ್ ಬಂತು, ಗುರುವಿನ ಆಧಿಪತ್ಯ ಆಸ್ಪೆಕ್ಟ್ ಬಂತು. G ಅಕ್ಷರ ಆಸ್ಟ್ರಾಲಜಿಕಲಿ ಏನಾಗುತ್ತೆ ಮೇಡಮ್, ಯಾವ ಒಂದು ನಕ್ಷತ್ರ ರಾಶಿಗೆ ಇದು ಬರುತ್ತೆ? ಧನಿಷ್ಠ ನಕ್ಷತ್ರ. ಧನಿಷ್ಠ ನಕ್ಷತ್ರ ಪ್ರಥಮ ಮತ್ತು ದ್ವಿತೀಯ ಪಾದ, ಸ್ಮಾಲ್ ಕರೆಕ್ಷನ್. ನಾವು ಮಕರ ರಾಶಿಯಲ್ಲಿ ಕಂಡ್ರೂ ಕೂಡ ತೃತೀಯ ಮತ್ತು ಚತುರ್ಥ ಪಾದವನ್ನು ನಾವು ಕುಂಭ ರಾಶಿಯಲ್ಲಿ ಕಾಣ್ತೀವಿ. ಧನಿಷ್ಠ ನಕ್ಷತ್ರಕ್ಕೆ ಆಧಿಪತ್ಯ ಇಲ್ಲಿ ಕುಜ ಬಂತು. ಸೊ ಇಲ್ಲಿ ಶನೀಶ್ವರನ ತತ್ವ ಬಂತು, ಕುಜನ ತತ್ವ ಬಂತು. ಆಲ್ರೆಡಿ ನಾವು ಕೇತುವಿನ ತತ್ವ ಮತ್ತೆ ಗುರುವಿನ ತತ್ವವನ್ನು ಸಹ ಕಾಣ್ ಕಾಣಲಿಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ನಾವು ನೋಡಬಹುದು G ಅನ್ನೋ ಅಕ್ಷರದಲ್ಲಿ. ಸೊ G ಅಕ್ಷರದವರು ಮುಖ್ಯವಾಗಿ ಕೆಲಸ ಕಾರ್ಯಗಳಿದ್ರೆ ತುಂಬಾ ಹಾರ್ಡ್ ವರ್ಕಿಂಗ್ ಪರ್ಸನಾಲಿಟೀಸ್ ಇರ್ತಾರೆ, ತುಂಬಾ ಎಷ್ಟೇ ಕೊಡಿ ಕೆಲಸ ಮಾಡ್ತಾರೆ, ಯಾವುದೇ ಅಪೇಕ್ಷೆ ಬೇಕು ಅಂತ ಕೇಳಲಿಕ್ಕೂ ಸ್ವಲ್ಪ ಹಿಂದೆ ಮುಂದೆ ಮಾಡೋರು, ಹೆಸಿಟೇಟ್ ಮಾಡ್ಕೊಳ್ತಾರೆ. ಈಗ ಎಷ್ಟು ಜನ ಏನಾಗುತ್ತೆ, ಒಂದು ಕೆಲಸ ಮಾಡ್ಬಿಟ್ರೆ ನಾನು ಕೆಲಸ ಮಾಡಿದ್ದೀನಿ ನನ್ಗೆ ಕಷ್ಟ ಆಗುತ್ತೆ, ಈ ಕೆಲಸ ಮಾಡಿದ್ದೀನಿ ನನಗೆ ಪ್ರಮೋಷನ್ ಕೊಡಿ, ಹಾಗಾಗಿದೆ ಈ ರೀತಿ ಕೊಡಿ ಅಂತ ಹೇಳಿ. ಬಟ್ G ಅಕ್ಷರದವರು ಸ್ವಲ್ಪ ಕಡಿಮೆನೆ, ರೈಟ್? ನೀವು ಇರ್ಬೋದು ಆಲ್ರೆಡಿ ನೋಡ್ತಿರೋಂಥವ್ರು ನೋಡಿ, ಅಪೇಕ್ಷೆ ಮಾಡ್ತಾರೆ ಬಟ್ ಕೇಳಲಿಕ್ಕೆ ಮುಂದುವರ್ಸಲ್ಲ, ತುಂಬ ಹೆಸಿಟೇಟ್, ತುಂಬ ಏನಂದರೆ ತುಂಬ ನಾಚಿಕೆ ಸ್ವಭಾವದವ್ರು ಇರ್ತಾರೆ. ಏನು ಅನ್ಕೊಂತಾರೋ ಕೇಳಿದ್ರೆ, ಏನಾಗ್ಬಿಡುತ್ತೋ ಕೇಳಿದ್ರೆ ಅಂತ ಹೇಳಿ ಜಗಳಗಳಿಗೆ ಜಾಸ್ತಿ ಎಂಟರ್ಟೈನ್ ಆಗಲ್ಲ, ಯಾವುದೇ ಜಗಳಗಳಿಗೂ ಅವ್ರು ಎಂಟರ್ ಆಗೋದಿಲ್ಲ, ತುಂಬಾ ಸೇಫ್ ಆಗಿರ್ತಾರೆ, ಕಾನ್ಫಿಡೆಂಟ್ ಆಗಿರುವಂಥ ಪರ್ಸನಾಲಿಟಿ ಅಂತ ಹೇಳ್ಬೋದು. ಬಟ್ ಎಷ್ಟೋ ಸಲ ಏನಾಗುತ್ತೆ, ನಿಮಗೆ ಓವರ್ ಕಾನ್ಫಿಡೆನ್ಸ್ ಪ್ರಾಬ್ಲಮ್. ಅದೇ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ನಾವು ಕಾಣುವಂಥದ್ದು ಕೆಲವು ಈ ಮಾರ್ಸ್ ಟ್ರಾನ್ಸಿಟ್ಸ್ ಟೈಮಲ್ಲಿ ಅಥವಾ ಗುರುಗಳ ಟ್ರಾನ್ಸಿಟ್ ಟೈಮಲ್ಲಿ. ಈ ವರ್ಷ ನಾವು ಹೇಗಿದ್ರು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಸಂಖ್ಯೆ ನಾವು ಟೋಟಲ್ ಮಾಡಿದಾಗ ಒಂಬತ್ತು ಬರುತ್ತೆ. ಧನಿಷ್ಠ ನಕ್ಷತ್ರದ ಒಂದು ಸಂಖ್ಯೆಯು ಸಹ ಮಾರ್ಸ್ ಕುಜ ಬರೋದ್ರಿಂದ ಒಂಬತ್ತು ಬರುತ್ತೆ. ಹಾಗಾಗಿ ಒಳ್ಳೇದಾದರೂ ಅದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ಗೆ ಲೀಡ್ ಮಾಡಿಬಿಡುತ್ತೆ.
ಚೆನ್ನಾಗೇ ಹೋಗ್ತಿರುತ್ತೆ, ಎಲ್ಲ ಸರಿ ಇದೆ ಸರಿ ಇದೆ ಸರಿ ಇದೆ. ಒಂದ್ಸಲ ಇನ್ವೆಸ್ಟ್ ಮಾಡ್ತೀರಾ, ಶೇರ್ ಮಾರ್ಕೆಟ್ ಇನ್ವೆಸ್ಟ್ ಮಾಡ್ತೀರಾ, ಸೂಪರ್ ಪ್ರಾಫಿಟ್ ಬಂತು. ಎರಡನೇ ಸಲ ಇನ್ವೆಸ್ಟ್ ಮಾಡ್ತೀರಾ, ಸೂಪರ್ ಪ್ರಾಫಿಟ್ ಬಂತು. ಮೂರನೇ ಸಲ ಓವರ್ ಕಾನ್ಫಿಡೆಂಟ್ ಆಗಿ ಬಂದಿದ್ದು ಎರಡನ್ನೂ ಇನ್ವೆಸ್ಟ್ ಮಾಡ್ತೀರಾ, ಬಟ್ ಬರಲಿಲ್ಲ ಪ್ರಾಫಿಟ್ ಅಥವಾ ಲಾಸ್ ಕೊಟ್ಟೋಯ್ತು. ಸೊ ಈ ರೀತಿ ಓವರ್ ಕಾನ್ಫಿಡೆಂಟ್ ಆಗಿಬಿಡುತ್ತೆ ಕೆಲವು ಸಲ ಈ ಮಕರ ರಾಶಿಯಲ್ಲಿ ಹುಟ್ಟಿರೋಂಥವ್ರು. ಸೊ ಬಿ ವೆರಿ ಕೇರ್ಫುಲ್. ನಿಮಗೆ ಬಂತಂದರೆ ಗ್ಯಾಪ್ ಕೊಡಿ. ತುಂಬಾ ನಿಮ್ಮ ಲಕ್ಕಿ ನಂಬರ್ಸ್, ಲಕ್ಕಿ ಡೇಸ್ ಈ ರೀತಿ ನೋಡ್ಕೊಂಡು ನೀವು ಪ್ಲೇ ಮಾಡಿ, ಆವಾಗ ನಿಮಗೆ ಒಳ್ಳೆ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಕಾನ್ಫಿಡೆನ್ಸ್ ಚೆನ್ನಾಗಿದಿಲ್ಲ ಅಂತ ನೀವು ಮಾಡೋಕ್ಕೆ ಹೋದರೆ ಅದು ನಿಮಗೆ ನೆಗೆಟಿವ್ ಆಗಿಬಿಡುತ್ತೆ. ಆ ಓವರ್ ಕಾನ್ಫಿಡೆನ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಮೊದಲನೇ ಇಂಪಾರ್ಟೆಂಟ್ ಪಾಯಿಂಟು G ಅನ್ನೋ ಅಕ್ಷರದವ್ರಿಗೆ. ಎರಡನೇ ಇಂಪಾರ್ಟೆಂಟ್ ಪಾಯಿಂಟು, ನಿಮಗೆ ಸ್ನೇಹಿತರು ಸ್ವಲ್ಪ ಕಡಿಮೆನೇ ಮಾಡ್ಕೊಂಡ್ರೂ ಸಹ ಸ್ನೇಹಿತರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಲೈಫ್ ಪೂರ್ತಿ ಬರೋದಿಲ್ಲ, ತುಂಬಾ ಕಡಿಮೆ. ತುಂಬ ಹೋಮ್ಲಿ ಇರ್ತೀರಾ, ತುಂಬ ಟಾಕೆಟಿವ್ ಇರ್ತೀರಾ. G ಅಕ್ಷರದವ್ರು ತುಂಬ ಹೆಚ್ಚು ಮಾತಾಡ್ತೀರಾ, ಹೋಮ್ಲಿ ಇರ್ತೀರಾ, ತುಂಬ ಟಾಕೆಟಿವ್. ಬಟ್ ಸ್ನೇಹಿತರು ಮಾಡ್ಕೊಂಡ್ರು ಆ ಸ್ನೇಹಿತರು ನಿಮ್ಗೆ ಏನಾದರೂ ಒಂದು ಸಮಸ್ಯೆ ಮಾಡಿಬಿಡ್ತಾರೆ. ಏನೋ ಒಂದು ಕೆಟ್ಟದಾಗಿ ನಿಮ್ಮ ಬಗ್ಗೆ ಮಾತಾಡೋದು ಅಥವಾ ಏನೋ ಒಂದು ವಿಚಾರವಾಗಿ ನಿಮ್ಮನ್ನ ಅಪವಾದನೆಗೆ ಸಿಕ್ಕಾಕ್ಸ್ಬಿಡೋದು, ಈ ರೀತಿ ಏನೋ ಒಂದು ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸಂ ಸ್ನೇಹಿತರಂದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಅದೇ ಪ್ರಾಬ್ಲಮ್ಮೇ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲೂ ಕಾಣ್ತಿದ್ದೀವಿ. ಆದಷ್ಟು ನಿಮ್ಮ ಸೀಕ್ರೆಟ್ಸ್ನ ಯಾರಿಗೂ ಹೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಸೀಕ್ರೆಟು, ನಿಮ್ಮ ಪ್ರಾಬ್ಲಮ್ಸು ನಿಮ್ಮ ಹತ್ರನೇ ಇರಲಿ. ಯಾರೋ ತುಂಬ ನನಗೆ ಹತ್ರವಾಯಿತು, ತಂದೆ ತಾಯಿಗೆ ಹೇಳ್ಕೊಳ್ಳಿ, ಅಣ್ಣ ತಮ್ಮಂದ್ರಿಗೆ ಹೇಳ್ಕೊಳ್ಳಿ, ಸಮಸ್ಯೆ ಆಗಲ್ಲ. ಬಟ್ ಫ್ರೆಂಡ್ಸ್ ಅಂತ ಏನಾಗುತ್ತೆ, ನಿಮ್ಮ ಸೀಕ್ರೆಟ್ ಅವ್ರಿಗೆ ಅಡ್ವಾಂಟೇಜ್. ನೀವು ಹೇಳಿದ ತಕ್ಷಣ ಈ ಅವ್ರಿಗೆ ಹಂಗಾಗೋಯ್ತಂತೆ ಹಂಗಾಗೋಯ್ತಂತೆ ಕಂಪ್ಲೀಟ್ ಕಮ್ಯುನಿಟಿಗೆ ಸ್ಪ್ರೆಡ್ ಮಾಡಿಬಿಡ್ತಾರೆ. ಸೊ ಅವಾಗ ಏನಾಯಿತು, ನಿಮ್ಮ ಮೇಲೆ ಏನೋ ಒಂದು ರೀತಿಯಲ್ಲಿ ಕೆಟ್ಟ ದೃಷ್ಟಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾಗಿ ನಾನು ಈ ಒಂದು ಬ್ಲೂ ಅಗೇಟ್ ಅಂತ ಹೇಳಿ ಕೆಲವೊಂದು ಜೆಮ್ ಸ್ಟೋನ್ಸ್ನ ರೆಡಿ ಮಾಡಿರುವಂಥದ್ದು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ, G ಅನ್ನೋ ಅಕ್ಷರದಲ್ಲಿರುವಂಥವ್ರಿಗೆ, ಅಥವಾ ಮೇಯ್ನ್ ಆಗಿ ಟ್ವೆಂಟಿ ಟ್ವೆಂಟಿ ಫೈವ್ ನಾನು ಇವತ್ತು ಹೇಳ್ತಿರೋಂಥದ್ದು G ಅಕ್ಷರದಲ್ಲಿ ಹುಟ್ಟಿರುವಂಥವ್ರಿಗೆ ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್. ಆರೋಗ್ಯದ ವಿಚಾರವಾಗಿ ನಾನು ಸೆವೆನ್ ಚಕ್ರಾಸ್ ಇಟ್ಟಿದ್ದೀನಿ. ಸ್ಪಿರಿಚುವಾಲಿಟಿ ನಿಮಗೆ ತುಂಬ ಅಟ್ರಾಕ್ಟ್ ಮಾಡುತ್ತೆ, ಜೊತೆಗೆ ನಿಮಗೆ ಸಕ್ಸಸ್ ಸಿಗೋದು ಹಂಡ್ರೆಡ್ ಪರ್ಸೆಂಟು, ಪ್ರೊಟೆಕ್ಷನ್ ಸಿಗೋದು ಸಹ ಸ್ಪಿರಿಚುವಾಲಿಟಿ ಅಂದರೆ ಹೆಚ್ಚು ಹೆಚ್ಚು ಮೆಡಿಟೇಷನ್ ಮಾಡುವಂಥದ್ದು, ಹೆಚ್ಚೆಚ್ಚಾಗಿ ನೀವು ದೇವರ ಕಾರ್ಯಗಳನ್ನ ಮಾಡುವಂಥದ್ದು. ಏನಾದರೂ ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ ಏನು ಮಾಡ್ಬೋದು, ವಿಶೇಷವಾಗಿ ಶನೇಶ್ವರನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಶನೇಶ್ವರನಿಗೆ ಎಳ್ಳಿನ ಒಂದು ಎಣ್ಣೆ ಅಭಿಷೇಕ, ಒಂದು ಎಣ್ಣೆ ಅಭಿಷೇಕನ ಮಾಡಿಸುವಂಥದ್ದು, ಎಳ್ಳಿನ ವಿಶೇಷವಾಗಿ ಎಳ್ಳೆಣ್ಣೆ ಅಭಿಷೇಕ ಅನ್ನುವಂಥದ್ದು ವಿಚಾರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಮಾಡಿಸಿ ಪ್ರತಿ ಶನಿವಾರ ಮಾಡಿಸಿದಷ್ಟು ತುಂಬ ಒಳ್ಳೆಯದು. ಹನುಮಾನ್ ಚಾಲೀಸ ಡೆಫಿನೆಟ್ಲಿ ಪಠಣೆ ಮಾಡಿ. ಇಷ್ಟು G ಅನ್ನೋ ಅಕ್ಷರದವ್ರಿಗೆ ವಿಶೇಷವಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ರಿಸಲ್ಟ್ಸು ಮತ್ತು ಮಾಡಬೇಕಾಗಿರೋಂಥ. ಮೇಡಮ್ ನಂದು G ಅಕ್ಷರ ಇದೆ, ನಾನು ಕೆಲವು ಬೇರೆ ಪ್ರಶ್ನೆಗಳಿದೆ, ನೀವು ಹೇಳಿದ್ದಕ್ಕಿಂತ ನನಗೆ ಬೇರೆ ವಿಭಿನ್ನವಾಗಿದೆ, ನಂದೇನೋ ಲವ್ ವಿಚಾರ ಇದೆ ಅಥವಾ ಬೇರೆ ಏನೋ ಇದೆ, ಯಾಕಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದೇ ಇರ್ತೀರಾ. ಖಂಡಿತ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು. ಅಮ್ಮ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿದಾಗ ನಿಮಗೆ ನಮ್ಮ ಸ್ಟಾಫ್ ತಿಳಿಸ್ಕೊಡ್ತಾರೆ ಯಾವ ರೀತಿ ಕನ್ಸಲ್ಟೇಷನ್ ಮೂಲಕ ನೀವು ಇದನ್ನು ಪರಿಹಾರಗಳು ತೊಗೊಳ್ಬೋದು, ಮಾಡ್ಕೊಳ್ಬೋದು ಅಂತ ಹೇಳಿ ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.